ಫ್ರೆಂಡ್ಸ್, ಹೇಗಿದ್ದೀರಾ? ಸೂಪ್ ರೀತಿಯಾಗಿ ಬೀಟ್ರೂಟನ್ನು ತುರ್ಕೊಂಡಿದ್ದೀನಿ. ಸ್ವಲ್ಪ ಕ್ವಶನ್ ಕೇಳಿದ್ರಿ, ಇಷ್ಟು ಚಿಕ್ಕ ಏಜ್ ಇದೆ ಆದರೂ ಸಹಿತ ಎರಡು ಮಗು ಎತ್ಕೊಳ್ತಾ ಇದ್ದೀರಾ ಅಂತ ಸ್ವಲ್ಪ ಜನ ಕೇಳ್ತಾ ಇರ್ತೀರ. ಮಗ ಸೌಂಡ್ ಮಾಡಬೇಡ ಹೇಳು. ಹ್ಞೂ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗನ್ನು ಮಾಡ್ತಾ ಇದ್ದೀನಿ ಅಲ್ವಾ ಯಶು? ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್ ಹೇಳು ನೀಟಾಗಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಸೂಪರ್. ನಾನು welcome back to ಅಮ್ಮ ಚಾನಲ್ ಹೇಳು. ಅಮ್ಮ ಚಾನಲ್. ಫ್ರೆಂಡ್ಸ್, ಇವಾಗ ಸ್ವಲ್ಪ ಯಶಿಗೆ ಚಳಿ ಆಯ್ತಿತ್ತು ಅಂತ ಇಲ್ಲಿ ನೋಡ್ತಿರ್ಬೋದು, ಸ್ವೆಟರ್ ಹಾಕಿದ್ದೀನಿ. ಇದು ಮೀಶೋಯಿಂದ ತಗೊಂಡಿದ್ದು, ತುಂಬ ಚೆನ್ನಾಗಿದೆ ಮಾತ್ರ. ಯಶು ತಗೋ, ಹಠ ಮಾಡಬಾರ್ದು. ಹ್ಞೂ ಚೆನ್ನಾಗಿದೆ ಇದು ಸ್ವೆಟರು ಮತ್ತು ಪ್ಯಾಂಟು ಸಹಿತ ಕೊಟ್ಟಿದ್ದಾರೆ. ಪಾಪು ಇದ್ದಾಗ ತೊಗೊಂಬಂದಿದ್ದು, ಇನ್ನೂ ಆಗಿದೆ ನೋಡಿ ಅಲ್ವಾ ನಮ್ಮ ಚಿನ್ನಿ? ನಿಂದ ಸ್ವೆಟ್ರು ನನ್ ನನಗೊಂಚೂರು ಕೊಡಮ್ಮ. ಇವತ್ತಂತೂ ಸ್ವಲ್ಪ ಚಳಿ ಇದೆ ಅಂತಲೇ ಹೇಳ್ಬೋದು, ತುಂಬ ಚಳಿ ಇದೆ ಇವತ್ತು. ನಾನೇನು ಹಾಕೊಂಡಿಲ್ಲ. ಇನ್ಯಾವುದಮ್ಮ? ಅವಳಿಗೆ ಡ್ರೈ ಫ್ರೂಟ್ಸ್ ಬೇಕಂತೆ. ಇದಾ ಮತ್ತು ಇದಾ? ಹ್ಞೂ ಹ್ಞೂ ತಗೋ. ಡ್ರೈ ಫ್ರೂಟ್ಸ್ ಬೇಕಂತೆ, ಡ್ರೈ ಫ್ರೂಟ್ಸ್ ಕೊಟ್ಟಿದ್ದೀನಿ. ಇವಾಗ ಸ್ವಲ್ಪ ಲೆವೆನ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್, ಅದಕ್ಕೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಆ್ಯಪಲ್ ಸಲಾಡ್ ಮಾಡ್ಕೊಳ್ಳೋಣ ಅಂತ. ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು ಅಲ್ವಾ, ಆ್ಯಪಲ್ಲು ಮತ್ತು ಇದ್ರದ್ದು ಮಿಲ್ಕೆಲ್ಲ ಹಾಕಿ ಆ್ಯಪಲ್ ಸಲಾಡ್ ಮಾಡ್ಕೊಳ್ಳೋಣ ಅಂತ. ಈ ಟೈಮಲ್ಲಿ ಫ್ರೂಟ್ಸ್ ಜಾಸ್ತಿ ತಿನ್ನಬೇಕು ಅಲ್ವಾ, ನನಗೆ ಹಾಗೆ ತಿಂದರೆ ಆಗೋದಿಲ್ಲ, ಫ್ರೂಟ್ಸನ್ನು ಹಾಗೆ ತಿಂದರೆ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಆ್ಯಪಲ್ ಸಲಾಡ್ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಂಗಾಗಿ ಚೆನ್ನಾಗಿ ತಿಂತೀನಿ ನಾನು. ಈ ರೀತಿ ಸಲಾಡ್ ಮಾಡ್ಕೊಂಡು ತಿನ್ನೋದ್ರಿಂದ ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಆಗಿರುತ್ತೆ ಅಲ್ವಾ, ವೆಯ್ಟ್ ಗೈನು ಸಹಿತ ಆಗ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನಾನು ವೆಯ್ಟ್ ಗೈನು ಸಹಿತ ಆಗ್ತಾಯಿದ್ದೀನಿ. ಯಾರು ಪ್ರೆಗ್ನೆನ್ಸಿ ಅವ್ರು ನೋಡ್ತಾ ಇದ್ದರೆ ಈ ರೀತಿ ಮಾಡಿ ಎಲ್ಲ ಥರ ಹಣ್ಣನ್ನು ಸಹಿತ ಹಾಕ್ಬೋದು. ನನ್ನ ಹತ್ರ ಇವತ್ತು ಆ್ಯಪಲ್ ಇದೆ, ಮತ್ತು ಇದು ದ್ರಾಕ್ಷಿ ಇದೆ. ದ್ರಾಕ್ಷಿ ಹಾಕೋ ಹಾಗಿಲ್ಲ, ಸ್ವಲ್ಪ ಬಿಸಿ ಹಾಲು ಹಾಕ್ತೀನಿ ಅಲ್ವಾ, ಅದಕ್ಕೋಸ್ಕರನೇ ಹಾಕೋ ಹಾಗಿಲ್ಲ. ನೀವು ಹಾಲನ್ನು ಸ್ಕಿಪ್ ಮಾಡ್ತೀನಿ ಅಂದರೆ ಬೇಕಾದ್ರೆ ನೀವು ದ್ರಾಕ್ಷಿ ಅದೆಲ್ಲ ಬಳಸ್ಕೋಬೋದು. ಇವತ್ತು ಬರೀ ಆ್ಯಪಲನ್ನು ಹಾಕ್ತಾಯಿದ್ದೀನಿ. ಸಪೋಟ ಇದ್ದರೆ ಇನ್ನು ತುಂಬ ಚೆನ್ನಾಗಿರುತ್ತೆ. ಮತ್ತು ಆ್ಯಪಲ್ಲು, ಸಪೋಟೊ, ದಾಳಿಂಬೆ ಹಣ್ಣು ಅದೆಲ್ಲ ಚೆನ್ನಾಗಿರುತ್ತೆ. ಇವಾಗ ಸದ್ಯಕ್ಕೆ ಆ್ಯಪಲ್ ಇದೆ, ಆ್ಯಪಲನ್ನೇ ಆ್ಯಪಲ್ ಸಲಾಡ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಮಕ್ಕಳೆಲ್ಲ ಇವತ್ತು ಸಂಡೇ ಅಲ್ವಾ, ಅದಕ್ಕೆ ತುಂಬ ಸೌಂಡ್ ಮಾಡ್ತಾ ಇದ್ದಾರೆ. ಓಕೆ ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ.
ಓಕೆ, ಇಲ್ಲಿ ನಾನು ಸ್ವಲ್ಪ ಆ್ಯಪಲ್ ಸಲಾಡನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೇರೆ ಬೇರೆ ಥರದ ಹಣ್ಣನ್ನು ಇದು ಸಹಿತ ನೀವು ಹಾಕ್ಕೊಳ್ಬೋದು. ಪ್ರೆಗ್ನೆನ್ಸಿ ಅವ್ರಿಗೆ ತುಂಬ ಒಳ್ಳೆಯದು ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ. ವೆಯ್ಟ್ ಗೇನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತಾರೆ ಫ್ರೆಂಡ್ಸ್. ಡ್ರೈ ಫ್ರೂಟ್ಸು ಮತ್ತು ಆ್ಯಪಲ್ ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದರೆ ಬೇಗನೆ ವೆಯ್ಟ್ ಗೇನ್ ಆಗ್ತಾರೆ. ನಾನು ಅಷ್ಟೇ ಈ ಒಂದು ಸಲಾಡನ್ನು ಮಾಡ್ಕೊಂಡು ತಿಂದ್ಕಿಂದಲೂ ಅಷ್ಟೇ ಚೆನ್ನಾಗಿ ವೆಯ್ಟ್ ಗೇನ್ ಹಾಕ್ತಾ ಇದ್ದೀನಿ. ಯಾರೆಲ್ಲ ತುಂಬ ಸಣ್ಣ ಇದ್ದೀರ ನೋಡಿ, ಈ ರೀತಿ ಟ್ರೈ ಮಾಡಿ, ಖಂಡಿತವಾಗಿಯೂ ದಪ್ಪ ಹಾಗೇ ಆಗ್ತೀರಾ. ಮತ್ತು ಒಂದೊಂದು ಕಪ್ಪು ದಿನ ಒಂದೊಂದು ಕಪ್ಪು ಮೊಸರಿಗೆ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಕುಡಿತಾ ಬಿಡಬೇಕು, ತುಂಬ ಚೆನ್ನಾಗಿರುತ್ತೆ. ಖಾಲಿ ಹೊಟ್ಟೆಲಾದ್ರು ಕುಡಿಬೋದು ನೀವು, ಹೊಟ್ಟೆ ಊಟ ಮಾಡಿದ ಮೇಲಾದ್ರು ಕುಡಿಬೋದು. ಒಟ್ಟು ಸ್ವಲ್ಪ ಖಾಲಿ ಹೊಟ್ಟೆಲಿ ಕುಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಒಂದು ಕಪ್ಪಷ್ಟು ನೀವು ಗಟ್ಟಿ ಮೊಸರನ್ನು ತೊಗೊಂಡು ಸ್ವಲ್ಪ ಸ್ವಲ್ಪ ಸಕ್ಕರೆಗೆ ಟೇಸ್ಟನ್ನು ಟೇಸ್ಟಿಗೆ ಆಗೋಷ್ಟು ಸಕ್ಕರೆ ಹಾಕೋಬೇಕು, ಜಾಸ್ತಿ ಹಾಕೊಳ್ಳೋ ಹಾಗಿಲ್ಲ. ಈಗ ಆ್ಯಪಲನ್ನು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಆ್ಯಪಲ್ ಸಲಾಡನ್ನು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಡಿಮಾರ್ಟಿಂದ ತಂದಿರುವಂತಹ ಡ್ರೈ ಫ್ರೂಟ್ಸು. ಯಾಕೋ ಡಿಮಾರ್ಟಲ್ಲಿ ಈ ಸರಿ ಡ್ರೈ ಫ್ರೂಟ್ಸ್ ತಂದಿರೋದು ಅಷ್ಟೊಂದು ಕ್ವಾಲಿಟಿ ಇಲ್ಲ, ಚೆನ್ನಾಗಿಲ್ಲ. ನನಗೇನೋ ಅಷ್ಟೊಂದು ಒಂಥರ ಇತ್ತು, ಜಾಸ್ತಿ ದಿನ ಆಗಿತ್ತು ಅಂತ ಅನ್ನಿಸ್ತು. ಅದಕ್ಕೆ ನನ್ನ ಹಸ್ಬೆಂಡು ನೋಡಿಲ್ಲ ಪಾಪ, ಹಾಗೆ ತೊಗೊಂಬಂದಿದ್ದಾರೆ. ಡೇಟ್ ಏನೋ ಮುಗ್ದಿಲ್ಲ, ಆದರೂ ಸಹಿತ ಯಾಕೋ ಚೆನ್ನಾಗಿಲ್ಲ, ಒಳಗಡೆ ಎಲ್ಲ ಇದ್ರ ಥರ ಆಗಿಬಿಟ್ಟಿದೆ. ಅದೇ ಡ್ರೈ ಫ್ರೂಟ್ಸು ದ್ರಾಕ್ಷಿ ಅದೆಲ್ಲ ಚೆನ್ನಾಗಿತ್ತು. ಖರ್ಜೂರ, ಒಣ ಖರ್ಜೂರ ಬರುತ್ತೆ ನೋಡಿ, ಅದು ಯಾಕೋ ನನಗೆ ಇಷ್ಟ ಆಗಲಿಲ್ಲ ನೋಡಿ. ಅದೆಲ್ಲ ತೆಗ್ದಾಕ್ಬಿಟ್ಟು ಬರೀ ಒಣ ದ್ರಾಕ್ಷಿ ಮತ್ತು ಇದು ಇದೇನಪ್ಪ ಬಾದಾಮಿ ಮತ್ತು ಗೋಡಂಬಿ ಅದೆಲ್ಲನೂ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಇದು ಬಾದಾಮಿನ ಹಾಗೆ ಹಾಕ್ಕೊಂಡ್ರೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ ಅಂತ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಹಾಗೆಯೇ ಹಾಕ್ಕೊಳ್ಬೋದು, ನನಗೆ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಎಲ್ಲ ಕಡೆಗೂ ಚೆನ್ನಾಗಿರುತ್ತೆ. ಬಾಯ್ ಬಾಯ್ಗೆ ಹಾಗೆ ಸಿಗೋದಿಲ್ಲ, ಚೆನ್ನಾಗಿರುತ್ತೆ. ಟೇಸ್ಟ್ ವೈಸ್ ಸಹಿತ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಳಿಗೂ ಸಹಿತ ನೀವು ಮಾಡಿಕೊಡ್ಬೋದು ಫ್ರೆಂಡ್ಸ್. ನನಗೆ ಯಶಿಗೆ ಮಾಡ್ಕೊಡೋಕೆ ಇಷ್ಟ, ಆದರೆ ಯಶಿಗಂತೂ ಇಷ್ಟನೇ ಇಲ್ಲ ಈ ಒಂದು ಹಣ್ಣಿನ ಫ್ರೂಟ್ಸ್ ಸಲಾಡ್ ಮಾಡಿಕೊಟ್ರೆ ಅವಳಿಗೆ ಇಷ್ಟನೇ ಆಗೋದಿಲ್ಲ. ಅದಕ್ಕೆ ನಾನೇ ಇವಾಗ ಮಾಡ್ಕೊಂಡು ಬೇಗ ಬೇಗನೆ ತಿಂತಾ ಇದ್ದೀನಿ. ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಬೇಗ ಹೊಟ್ಟೆ ಹಸಿವು ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಯಾವಾಗ ಏನು ಬೇಕು ನೋಡಿ ಒಳ್ಳೊಳ್ಳೆ ಹೆಲ್ದಿ ಫುಡ್ಡನ್ನೇ ತಿನ್ಕೊಳ್ತೀನಿ. ಜಾಸ್ತಿ ಜಂಕ್ ಫುಡ್ ಏನು ತಿನ್ನೋದಕ್ಕೇನು ಹೋಗೋದಿಲ್ಲ. ಮನೇಲೇ ಏನು ಬೇಕು ನೋಡಿ ನಾನು ಮಾಡ್ಕೊಂಡು ತಿಂತಾ ಇರ್ತೀನಿ. ಆದರೆ ಬಿಸಿ ಬಿಸಿ ಇದೇ ಮಾಡ್ಕೊಂಡು ತಿಂತಾ ಇರ್ತೀನಿ. ಇಲ್ಲಿ ನೋಡ್ತಿರ್ಬೋದು ಆ್ಯಪಲೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಬೆಚ್ಚಗಿರುವಂತಹ ಹಾಲನ್ನು ಸಹಿತ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಸ್ವಲ್ಪ ಟೇಸ್ಟಿಗೆ ಹಾಕ್ಕೊಳ್ಬೇಕಾಗುತ್ತೆ, ಜಾಸ್ತಿ ಏನು ಹಾಕ್ಕೊಳ್ಳೋ ಹಾಗಿಲ್ಲ ನಾನು, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ಇದು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸ್ ಏನು ತೊಗೊಂಡಿದ್ದೆ ಅಲ್ವಾ ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರುವಂತಹ ಬಾದಾಮಿನ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ ಮಾತ್ರ. ನೀವು ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಬೋದು. ಆ್ಯಪಲ್ ಸಲಾಡು ಈ ರೀತಿಯಾಗಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಮಿಲ್ಕ್ ನೋಡಿ ಎಷ್ಟು ಚೆನ್ನಾಗಿದೆ. ಮಿಲ್ಕ್ ಬದಲಿಗೆ ನೀವು ಬೇಕಾದ್ರೆ ಮೊಸರನ್ನು ಸಹಿತ ಆ್ಯಡ್ ಮಾಡ್ಕೊಳ್ಬೋದು, ಸಖತ್ತಾಗಿರುತ್ತೆ.
ನನಗೆ ಮಿಲ್ಕು ಜಾಸ್ತಿ ಮನೇಲಿ ಇರೋದ್ರಿಂದ ಮಿಲ್ಕನ್ನೇ ಉಪಯೋಗಿಸ್ಕೊಂಡಿದ್ದೀನಿ. ಮೊಸರನ್ನು ಸಹಿತ ಹಾಕ್ಕೊಳ್ಬೋದು ನೀವು, ಬೇಗನೆ ದಪ್ಪ ಆಗ್ತೀರ ಫ್ರೆಂಡ್ಸ್ ಈ ರೀತಿ ಮಾಡ್ಕೊಂಡು ತಿಂದರೆ. ಇದಕ್ಕೆ ಸ್ವಲ್ಪ ಹಣ್ಣಾಗಿರುವಂತಹ ಬನಾನಾನ ಹಾಕ್ಕೊಳ್ಳಿ. ದಿನ ನಾನು ಆ್ಯಪಲ್ ಜೊತೆಗೆ ಬನಾನಾನ ಆ್ಯಡ್ ಮಾಡ್ಕೊಳ್ತೀನಿ. ಮೇಯ್ನ್ ಬನಾನಾನ ಹಾಕ್ಕೊಳ್ಬೇಕು. ವೆಯ್ಟ್ ಗೇನ್ ಬೇಗ ಆಗ್ತೀರ, ಎಷ್ಟು ಬೇಗ ಆಗ್ತೀರ ಅಂದರೆ ಬೇಗನೆ ವೆಯ್ಟ್ ಗೇನ್ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ನೀವು ಕಂಟಿನ್ಯೂಸ್ ತಿಂತಾ ಬಂದರೆ ನಿಮಗೆ ಗೊತ್ತಾಗುತ್ತೆ ವೆಯ್ಟ್ ಗೇನ್ ಅಂತೂ ಪಕ್ಕ ಹಾಗೆ ಆಗ್ತೀರ. ಆ್ಯಪಲ್ ಜೊತೆಗೆ ಸ್ವಲ್ಪ ಒಂದೇ ಒಂದು ಬನಾನಾನ ಆ್ಯಡ್ ಮಾಡ್ಕೊಳ್ಳೇಬೇಕು, ಕಂಪಲ್ಸರಿಯಾಗಿ ಬನಾನಾನ ಆ್ಯಡ್ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ಹಣ್ಣಾಗಿರಬೇಕು, ಚುಕ್ಕಿ ಚುಕ್ಕಿ ಬಾಳೆಹಣ್ಣು ಬರುತ್ತೆ ನೋಡಿ, ಉದ್ದ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ಅಂತೀವಿ ನೋಡಿ, ಆ ಒಂದು ಬನಾನಾನ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಸಹಿತ ಟೇಸ್ಟ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿತ್ತು. ಎರಡು ಬ ಬೌಲಿಗೂ ಸಹಿತ ಹಾಕಿ ನಮ್ಮ ಅಕ್ಕನ ಮಕ್ಳಿಗೆ ಕೊಟ್ಟಿದ್ದೀನಿ, ಸಖತ್ತಾಗಿತ್ತು. ನೀವು ಖಂಡಿತವಾಗಿಯೂ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಇವಾಗ ಸ್ವಲ್ಪ ಮಧ್ಯಾಹ್ನಕ್ಕೆ ದೋಸೆ ಮಾಡ್ಕೊಳ್ಳೋಣ ಅಂತ. ಪ್ಲೈನ್ ದೋಸೆ ಏನಲ್ಲ, ಬೀಟ್ರೂಟ್ ದೋಸೆ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ಸ್ವೀಟ್ ಸ್ವೀಟಾಗಿ ಸ್ವಲ್ಪ ಚೆನ್ನಾಗಿರುತ್ತೆ. ಬೀಟ್ರೂಟ್ ದೋಸೆ, ಕ್ಯಾರೆಟ್ ದೋಸೆ ಈ ರೀತಿ ತಿನ್ನಬೇಕು ಅಂದರೆ ನನಗೆ ತುಂಬ ಇಷ್ಟ ಆಗ್ತಿರುತ್ತೆ. ಅದಕ್ಕೆ ಸ್ವಲ್ಪ ನಾನು ಇಲ್ಲಿ ಸ್ವಲ್ಪ ಬೀಟ್ರೂಟ್ ದೋಸೆ ಮಾಡೋಣ ಅಂತ ನೋಡ್ತೀನಿ, ನಿಮಗೂ ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ಈರುಳ್ಳಿ ಬೀಟ್ರೂಟ್ ಎಲ್ಲನೂ ಸಹಿತ ಹೆಚ್ಚಿಟ್ಕೊಂಡಿದ್ದೀನಿ. ಬೀಟ್ರೂಟು ತುರ್ಕೊಂಡಿದ್ದೀನಿ, ಈ ರೀತಿಯಾಗಿ ಬೀಟ್ರೂಟನ್ನು ತುರ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಬೀಟ್ರೂಟ್ ಆಗುವಷ್ಟು ತುರ್ಕೊಂಡಿದ್ದೀನಿ. ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ಸಿಂಪಲಾಗಿ ಮಾಡ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಬೇಗ ಬೇಗ ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇರೋದಕ್ಕೆ ಸ್ವಲ್ಪ ದೋಸೆನ ಮಾಡ್ಕೊಂಡು ತಿನ್ನೋಣ ಅಂತ. ಚಿಮ್ಮ ಬಂದ? ಓಕೆ ಫ್ರೆಂಡ್ಸ್, ಇವಾಗ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಮಸಾಲೆ ದೋಸೆ ಎಲ್ಲ ಬೀಟ್ರೂಟ್ ದೋಸೆ ಥರ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಸಾಲೆ ದೋಸೆ, ಇನ್ನೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ಹೆಂಚು ಕಾಯೋದಕ್ಕೆ ಇಟ್ಟಿದ್ದೆ. ಈ ಹೆಂಚಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಡಿ ಮಾರ್ಟಲ್ಲಿ ತೊಗೊಂಬಂದಿದ್ದು ಬರೀ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ತುಂಬ ಸಖತ್ತಾಗಿದೆ. ಡಿ ಮಾರ್ಟಲ್ಲಿ ಹೆಂಚು ತೊಗೊಂಡಿದ್ದು ನೋಡಿ. ದೋಸೆ ಹಾಕ್ತಾಯಿದ್ದೀನಿ, ದೋಸೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಸೌಟಷ್ಟು ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ಎಲ್ಲ ಹಾಕ್ತೀವಿ ಅಲ್ವಾ, ಸ್ವಲ್ಪ ದಪ್ಪದಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ದಪ್ಪದಾಗಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಅರ್ಧಂಬರ್ಧ ಬೇಯಬೇಕು. ಆ ಒಂದು ಟೈಮಿಗೆ ನಾವು ಈರುಳ್ಳಿ ಬೀಟ್ರೂಟು ಏನು ಕಟ್ ಮಾಡ್ಕೊಂಡಿರ್ತೀವಿ ನೋಡಿ, ಅದನ್ನು ಸಹಿತ ಹಾಕ್ಕೊಳ್ಬೇಕಾಗುತ್ತೆ. ಜಾಸ್ತಿ ಫುಲ್ ಬೇಯೋದಕ್ಕೆ ಬಿಟ್ಬಿಟ್ರೆ ಅಂಟ್ಕೊಳ್ಳೋದಿಲ್ಲ ಬೀಟ್ರೂಟ್ ಎಲ್ಲ ಹಾಕಿದರೆ. ಇಷ್ಟು ಬೆಂದರೆ ಸಾಕಾಗುತ್ತೆ ನೋಡಿ. ಇಷ್ಟು ಬೆನ್ ಬೇಯಬೇಕಾದ್ಲೆ ನಾವು ಈಗ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಇದು ಮಾಡ್ಕೊ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಗೆ ಆನಿಯನ್ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ, ನನಗೆ ಇಷ್ಟೇ ಸಾಕಾಗುತ್ತೆ. ಇವಾಗ ಚಿಕ್ಕದಾಗೆ ಬೀಟ್ರೂಟನ್ನು ತುರಿದಿಟ್ಕೊಂಡಿದ್ದೆ, ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಕ್ಯಾರೆಟನ್ನು ಸಹಿತ ಹಾಕ್ಕೊಳ್ಬೋದು, ಸಖತ್ತಾಗಿರುತ್ತೆ. ಕ್ಯಾರೆಟು ಬೀಟ್ರೂಟು ಎರಡು ಆಪ್ಷನಲ್ಲಿ ಯಾವ್ದು ಬೇಕಾದ್ರೂ ಹಾಕ್ಕೊಳ್ಬೋದು. ಮತ್ತು ಆಲೂಗೆಡ್ಡೆನೂ ಸಹಿತ ತುರ್ದು ಹಾಕ್ಕೊಳ್ಬೋದು. ನನಗೆ ಆಲೂಗೆಡ್ಡೆದೇನು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಆದರೆ ಬೀಟ್ರೂಟ್ ಕ್ಯಾರೆಟ್ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಸ್ವಲ್ಪ ಸ್ವೀಟಾಗಿರುತ್ತೆ, ಅದೊಂದೇ ಚೆಂದ ಅಂತ ಅನ್ನಿಸ್ತು ಅದಕ್ಕೆ.
ಇಲ್ಲಿ ಇವಾಗ ನಾನು ನೀಟಾಗೆಲ್ಲ ಬೀಟ್ರೋಟು, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಖಾಲಿ ಆಗಿಬಿಟ್ಟಿತ್ತು, ಕೊತ್ತಂಬರಿ ಇದ್ದಿದ್ದು ಚೆನ್ನಾಗಿರೋದು, ಕೊತ್ತಂಬರಿನೂ ಖಾಲಿ ಆಗಿದೆ. ಇವಾಗ ಸ್ವಲ್ಪ ಆಯಿಲನ್ನು ಮೇಲಗಡೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಆಯಿಲ್ ಸ್ಪ್ರೆಡ್ ಮಾಡ್ಕೊಂಡಿದ್ದ ನಂತರ ಇದೆಲ್ಲ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ಫುಲ್ಲು ಲೋ ಫ್ಲೇಮ್ ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ನಾನು ಉರಿ ಕೊಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಚೆನ್ನಾಗಿ ಬೇಯಲಿ ಅನ್ನೋ ಕಾರಣಕ್ಕೋಸ್ಕರ ಉರಿ ಕೊಟ್ಕೊಂಡಿದ್ದೀನಿ. ಬೀಟ್ರೋಟ್ ಎಲ್ಲ ಹಾಕಿದ ನಂತರ ಈಗ ದೋಸೆ ಎತ್ತುತ್ತೀವಿ ನೋಡಿ, ಅದು ಮಡಚೆಕಾಯಿ, ಅದರಿಂದ ಪ್ರೆಸ್ ಮಾಡಬೇಕಾಗುತ್ತೆ. ಬೀಟ್ರೋಟ್ ಎಲ್ಲ ಅಂಟ್ಕೊಳ್ಳೋ ಥರ ನೀಟಾಗಿ ಪ್ರೆಸ್ ಮಾಡಿದರೆ ಕೆಳಗಡೆ ನಾವು ಎತ್ತಬೇಕಾದ್ರೆ, ಎತ್ತಿ ಮಡಚಿ ಹಾಕ್ಬೇಕಾದ್ರೆ ಜಾಸ್ತಿ ಕೆಳಗಡೆ ಬೀಳೋ ಉದುರೋದಿಲ್ಲ. ಉದುರುತ್ತೆ, ಸ್ವಲ್ಪ ಉದುರುತ್ತೆ, ಅಷ್ಟೊಂದು ಜಾಸ್ತಿ ಉದುರೋದಿಲ್ಲ. ಅದಕ್ಕೆ ಈ ರೀತಿಯಾಗಿ ಒತ್ತಿ ಒತ್ತಿ ನಾವು ಇದು ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ವಾವ್, ಸೂಪರಾಗಿ ಬಂದಿದೆ ಅಲ್ವಾ, ಸಖತ್ತಾಗಿ ಬಂದಿದೆ ಮಾತ್ರ. ಬಿಸಿ ಬಿಸಿಯಾಗಿ ಚಟ್ನಿ ಜೊತೆ ತಿಂತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ. ಚಟ್ನಿನೇ ಬೇಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಮಕ್ಕಳಿಗೂ ಸಹಿತ ನೀವು ಲಂಚ್ ಬಾಕ್ಸಿಗಾಗಿರ್ಬೋದು, ಟಿಫನ್ ಬಾಕ್ಸಿಗಾಗಿರ್ಬೋದು, ಒಂದು ದೋಸೆ ಮಾಡಿಕೊಟ್ರೆ ಸಾಕು, ಆರಾಮ್ಸೆಗೆ ಹೊಟ್ಟೆ ತುಂಬ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ದೋಸೆನೂ ಇಷ್ಟಪಡ್ತಾರೆ ಮತ್ತು ಬೀಟ್ರೋಟು ಯಾರೆಲ್ಲ ಮಕ್ಕಳು ತಿನ್ನೋದಿಲ್ಲ ಈ ರೀತಿ ದೋಸೆಗೆ ಹಾಕ್ಕೊಟ್ರೆ ತುಂಬ ಸಖತ್ತಾಗಿ ಇಷ್ಟಪಟ್ಟು ತಿಂದಿದ್ದರು ಸಹಿತ ತಿಂತಾರೆ ಅಂತಲೇ ಹೇಳ್ಬೋದು. ಇಷ್ಟೇ ದೋಸೆ ರೆಡಿ ಆಯಿತು. ಓಕೆ, ಬನ್ನಿ ಇವಾಗ ದೋಸೆನ ತಿನ್ನೋಣ. ನೋಡಿ ಬಿಸಿ ಬಿಸಿಯಾಗಿ ಎಷ್ಟು ಬಿಸಿಯಾಗಿದೆ ಅಂತ ಸಖತ್ತಾಗಿದೆ. ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಯಶು ನಾನು ತಿಂತೀನಿ ಅಂತ ಇದ್ದಾಳೆ, ಅವಳು ತಿನ್ನೋದಿಲ್ಲ. ಅವಳು ಸ್ವಲ್ಪ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ತಿನ್ಕೊಂಡ್ಬಿಡ್ತೀನಿ. ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ದೋಸೆ ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗಿಬಿಡುತ್ತೆ. ನನ್ನಂಥವ್ರಾದರೆ, ನನ್ನ ಹಸ್ಬೆಂಡ್ ಆ ಥರ ಆದರೆ ಒಂದು ಎರಡು ದೋಸೆ ತಿಂದರೆ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಈ ರೀತಿ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಬೀಟ್ರೋಟ್ ದೋಸೆ ಎಲ್ಲ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು ಮಾತ್ರ. ನನಗೆ ಬೀಟ್ರೋಟ್ ದೋಸೆ, ಕ್ಯಾರೆಟ್ ದೋಸೆ ಆ ರೀತಿಯಾಗಿ ತಿನ್ನಬೇಕು ಅಂದರೆ ತುಂಬ ಇಷ್ಟ. ಈ ಟೈಮಲ್ಲೆಲ್ಲ ಮುಂಚೆಯಿಂದಲೂ ಅಷ್ಟೇ ನನಗೆ ತುಂಬ ಇಷ್ಟ ಆಗ್ತಾಯಿರುತ್ತೆ. ಅದ್ರ ಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವತ್ತು ಕೊತ್ತಂಬರಿ ಇಲ್ಲ, ಕೊತ್ತಂಬರಿನೂ ಸಹಿತ ಹಾಕ್ಕೊಳ್ಬೇಕು, ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿತ್ತು. ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಪ್ರೋಟೀನ್ ಇರುವಂತಹ ಫುಡ್ಡನ್ನು ತಿನ್ನಬೇಕು. ಅದಕ್ಕೋಸ್ಕರ ನಾನು ಹೆಚ್ಚಾಗಿ ಈ ರೀತಿ ಮಾಡ್ಕೊಂಡು ತಿಂತಾ ಇರ್ತೀನಿ. ತರಕಾರಿ ಉಪ್ಪಿಟ್ಟಾಗಿರ್ಬೋದು, ತರಕಾರಿ ಜಾಸ್ತಿ ಬಳಸ್ಕೊಂಡು ಏನಾದ್ರು ಒಂದು ಸ್ಪೆಷಲ್ ತಿಂಡಿ ಮಾಡ್ಕೊಂಡು ಒಟ್ಟಿನಲ್ಲಿ ತಿಂತಾ ಇರ್ತೀನಿ. ನನಗೇನು ಇಷ್ಟನೋ ಅದು ತಿಂತೀನಿ. ಏನು ಇಷ್ಟನೋ ಅದು ಜಂಕ್ ಫುಡ್ಡೆಲ್ಲ ತಿನ್ನೋದಕ್ಕೆ ಹೋಗೋದಿಲ್ಲ, ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಎಣ್ಣೆ ಪದಾರ್ಥ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಈ ರೀತಿ ತರಕಾರಿ ಇದರಲ್ಲಿ ಏನಾದ್ರು ಒಂದು ಸ್ಪೆಷಲ್ ಮಾಡ್ಕೊಂಡು ನಾನು ತಿಂತಾ ಬರ್ತೀನಿ. ತುಂಬ ಸಖತ್ತಾಗಿತ್ತು ಫ್ರೆಂಡ್ಸ್. ಈ ಟೈಮಲ್ಲಿ ಹಾಗೆ ಅಲ್ವಾ, ತರಕಾರಿ ಹೆಚ್ಚಾಗಿ ತಿನ್ನಬೇಕಾಗುತ್ತೆ. ಹಣ್ಣು, ತರಕಾರಿ, ಡ್ರೈ ಫ್ರೂಟ್ಸು ಅದೆಲ್ಲ ಹೆಚ್ಚಾಗಿ ತಿನ್ನಬೇಕು. ಅದಕ್ಕೆ ಈ ರೀತಿಯಾಗಿ ನಾನು ಮಾಡ್ಕೊಂಡು ತಿಂತಾ ಇರ್ತೀನಿ. ನನಗೆ ಬೀಟ್ರೂಟ್ ಪಲ್ಯ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಈ ರೀತಿ ಬೀಟ್ರೂಟ್ ದೋಸೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಈ ರೀತಿಯಾಗಿ ಮಾಡ್ಕೊಂಡು ತಿಂದೆ. ಸೂಪರಾಗಿತ್ತು. ಒಂದು ದೋಸೆ ತಿಂದೆ. ಯಶುನೂ ಸಹಿತ ತಿಂದಳು. ಅವಳು ಸ್ವಲ್ಪ ತಿಂದಳು. ಅವಳಿಗೆ ಈ ರೀತಿ ದೋಸೆ ಮಾಡಿಕೊಟ್ರೆ ತಿನ್ನೋದಿಲ್ಲ. ಬೀಟ್ರೂಟ್ ರೈಸ್ ಆದರೆ ಚೆನ್ನಾಗಿ ತಿಂತಾಳೆ.
ಸ್ವಲ್ಪ ತಿಂದಳು, ನಾನೇ ತಿನ್ಕೊಂಬಿಟ್ಟೆ. ಅವಾಗವಾಗ ಹೊಟ್ಟೆ ಹಸಿತಾ ಇರುತ್ತೆ, ಯಾವಾಗ ಹೊಟ್ಟೆ ಹಸಿತಾ ಇರುತ್ತೆ ನನಗೇನು ಬೇಕೋ ಅದು ಸ್ವಲ್ಪ ಬಿಸಿ ಬಿಸಿಯಾಗಿ ನಾವು ಮಾಡ್ಕೊಂಡು ತಿನ್ನಬೇಕಾಗುತ್ತೆ. ಜಾಸ್ತಿ ತಣ್ಣಗಿರೋದೇನು ತಿನ್ನೋದಕ್ಕೆ ಹೋಗಬಾರ್ದು. ಫ್ರಿಜ್ಜಲ್ಲಿರೋದು ಅಷ್ಟೇ, ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಫ್ರಿಜ್ಜಲ್ಲಿರುವಂತಹ ಫುಡ್ಡನ್ನು ಸಹಿತ ಜಾಸ್ತಿ ಬಳಸಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಮನೇಲೇನು ಫ್ರಿಜ್ ಇಲ್ಲ, ಆದಷ್ಟು ನನಗೆ ಏನು ಬೇಕೋ ಅದನ್ನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂತೀನಿ ಅಂತಲೇ ಹೇಳ್ಬೋದು. ಓಕೆ, ಇವಾಗ ಸ್ವಲ್ಪ ಸಂಜೆ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಆಲ್ರೆಡಿ ಸಂಜೆ ಆಗ್ತಾ ಬರ್ತಾ ಇದೆ ನೋಡಿ. ಇವತ್ತು ಸಂಡೇ ಆಗಿರೋದ್ರಿಂದ ಬಿಗ್ ಬಾಸ್ ಫಿನಾಲೆನೂ ಸಹಿತ ಇದೆ. ಬೇಗ ಬೇಗ ನೋಡಬೇಕು, ಅಡುಗೆ ಮಾಡಬೇಕು. ಇನ್ನೂ ಅಡುಗೆ ಮಾಡಿಲ್ಲ, ದೋಸೆನೇ ಮಾಡ್ಕೊಂಡು ತಿಂದ್ವಿ. ಮಧ್ಯಾಹ್ನ ರೈಸಿಗೆ ಇಟ್ಟಿದ್ದೆ ಸ್ವಲ್ಪ ಬಿಸಿ ರೈಸಿಗೆ ಸ್ವಲ್ಪ ಸಾಂಬಾರು ಸಹಿತ ಇತ್ತು, ಅದನ್ನೇ ಹಾಕೊಂಡು ತಿಂದಿದ್ವಿ. ಇವಾಗ ಸಾಂಬಾರು ಸಹಿತ ಮಾಡಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಮತ್ತು ಸ್ವಲ್ಪ ಜನ ಕ್ವಶನ್ ಕೇಳಿದ್ರಿ, ಇಷ್ಟು ಚಿಕ್ಕ ಏಜ್ ಇದೆ ಆದರೂ ಸಹಿತ ಎರಡು ಮಗು ಎತ್ಕೊಳ್ತಾ ಇದ್ದೀರಾ ಅಂತ ಸ್ವಲ್ಪ ಜನ ಕೇಳ್ತಾ ಇರ್ತೀರ. ನೋಡೋದಕ್ಕೆ ಹಾಗೆ ನಾನು ಚಿಕ್ಕ ಏಜ್ ಥರ ಕಾಣ್ತೀನಿ ತುಂಬ. ಇಲ್ಲ ಅಷ್ಟೇ, ಒಬ್ಬೊಬ್ಬರು ಗೊತ್ತಿಲ್ದವ್ರು ಕೇಳ್ತಾ ಇರ್ತಾರೆ, ಇಷ್ಟು ಚಿಕ್ಕ ಏಜಲ್ಲೇ ಎರಡನೇ ಮಗು ಮಾಡ್ಕೊಳ್ತಾ ಇದೀಯ ಅಂತ ಕೇಳ್ತಾ ಇರ್ತಾರೆ. ನನಗೇನು ಅಷ್ಟೊಂದು ಚಿಕ್ಕ ಏಜ್ ಏನಾಗಿಲ್ಲ ಫ್ರೆಂಡ್ಸ್, ನೋಡೋಕೆ ಹಾಗೆ ಕಾಣ್ತೀನಿ ಅಷ್ಟೇ. ಸ್ವಲ್ಪ ಸ್ಲಿಮ್ ಇದ್ದೀನಲ್ವಾ, ಸ್ವಲ್ಪ ಸಣ್ಣ ಇರೋದ್ರಿಂದ ಆ ರೀತಿಯಾಗಿ ಚಿಕ್ಕ ಏಜು ಅಂತಲೇ ಕಾಣ್ಬೋದು. ನನಗೂ ಸಹಿತ ಸ್ವಲ್ಪ ಏಜ್ ಆಗಿದೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಕರೆಕ್ಟಾಗಿ ನಾನು ಮಗು ಮಾಡ್ಕೊಳ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಕೇಳ್ತಾ ಇದ್ರಿ ಇಷ್ಟು ಚಿಕ್ಕ ಏಜಿಗೇ ಅಲ್ಲೇ ಎರಡನೇ ಮಗು ಮಾಡ್ಕೊಳ್ತಿದ್ದೀರಾ ಅಂತ. ಅದಕ್ಕೆ ಇವತ್ತು ಆನ್ಸರ್ ಮಾಡೋಣ ಅಂತ. ನನಗೆ age ಎಷ್ಟು ಅಂತಲೂ ಸಹಿತ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಇದು ನನ್ನ ಇಂಟ್ರೊಡಕ್ಷನಲ್ಲಿ ಫಸ್ಟಿಗೆ ಹೇಳಿದ್ದು, ಇನ್ನು ಯಾವತ್ತೂ ಹೇಳಿಲ್ಲ ನಾನು. ನನ್ನ age ಬಂದುಬಿಟ್ಟು ಇವಾಗ ಟ್ವೆಂಟಿ ಸಿಕ್ಸ್ ಆಯಿತಾ. ಟ್ವೆಂಟಿ ಸಿಕ್ಸ್ ಏಜ್ ಆಗ್ತಾ ಬರ್ತಾ ಇದೆ ಆಲ್ರೆಡಿ. ಕರೆಕ್ಟ್ ಟೈಮಿಗೆ ನಾನು ಮಗು ಮಾಡ್ಕೊಳ್ತಾ ಇದ್ದೀನಿ. ಇದು ಎರಡನೇ ಮಗು. ಫಸ್ಟು ಯಶು ಇನ್ನು two and half year baby, ಮತ್ತು ಈಗೊಂದು ಮಗು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಫೈವ್ ಮಂತ್ ಕಳೆದ್ರೆ ಇನ್ನು ಪುಟಾಣಿ ಬೇಬಿ ಬರುತ್ತೆ, ಯಾವ್ದು ಬರುತ್ತೆ ನೋಡಬೇಕು. ಅಷ್ಟೇನು ಚಿಕ್ಕ ಏಜ್ ಏನೂ ಆಗಿಲ್ಲ ನನಗೆ. ಫೇಸಲ್ಲಿ ಹಂಗೆ ಕಾಣ್ತೀನಿ, ಸ್ವಲ್ಪ ಚಿಕ್ಕ ಏಜ್ ಥರ ಕಾಣ್ಬೋದು. ನನಗೂ ಸಹಿತ ಏಜ್ ಆಗಿದೆ, ಆ ರೀತಿ ಕಾಣ್ತೀನಿ ಅಷ್ಟೇ. ಆಯಿತಾ ಫ್ರೆಂಡ್ಸ್, ಕ್ವಶನ್ ಯಾರೆಲ್ಲ ಕೇಳಿದರೆ ಅವ್ರಿಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಹೊರಗಡೆನೂ ಅಷ್ಟೇ, ಎಲ್ಲರೂ ಹೋಗ್ಬೇಕಾದ್ರೆ ಇಷ್ಟೊಂದು ಚಿಕ್ಕ ಏಜು ನಿನಗೆ ಅಂತ ಕೇಳ್ತಾ ಇರ್ತಾರೆ. ಫಸ್ಟು ಸ್ಟಾರ್ಟಿಂಗ್ ಮದುವೆ ಆಗ್ಬೇಕಾದ್ರೆ ಇಷ್ಟೊಂದು ಚಿಕ್ಕ ಏಜು ನಿನಗೆ, ಮದುವೆ ಆಗಿದೆಯಲ್ಲೇ ಅಂತ ಕೇಳ್ತಾ ಇರ್ತಾರೆ. ಏಜ್ ಕಾಣಿಸಲ್ಲ ಅಷ್ಟೇ, ಫೇಸಲ್ಲಿ ಏಜ್ ಕಾಣಿಸಲ್ಲ ಅಷ್ಟೇ. ಏಜ್ ಆಗಿದೆ ನನಗೆ ಟ್ವೆಂಟಿ ಸಿಕ್ಸ್ ಆಲ್ರೆಡಿ. ಮತ್ತು ಮೇ ಬಂದರೆ ಟ್ವೆಂಟಿ ಸೆವೆನ್ ಆಗಿಬಿಡುತ್ತೆ ನನಗೆ. ಆ ರೀತಿಯಾಗಿದ್ದೀನಿ, ತುಂಬ ಯಂಗಾಗಿದ್ದೀನಿ ಅಲ್ವಾ ಫ್ರೆಂಡ್ಸ್. ನನ್ನ ಫೇಸು ಅಷ್ಟೇ ನೋಡಿ, ಯಾವ ರೀತಿಯ ಯಾವುದೇ ರೀತಿಯ ಫೇಸಲ್ಲಿ ಒಂಥರ ಸುಕ್ ಸುಕ್ ಥರ ಆ ರೀತಿ ಏನಿಲ್ಲ ಫೇಸಲ್ಲಿ ನೋಡ್ತಿರ್ಬೋದು. ಚೆನ್ನಾಗಿದೆ. ನಾನು ಬೇರೆ ಬೇರೆ ಥರದ್ದು ಕ್ರೀಮೆಲ್ಲ ಹಾಕೋದಕ್ಕೆ ಹೋಗೋದಿಲ್ಲ, ಒಂದೇ ಕ್ರೀಮು ಹಚ್ಚೋದು.
ಅಷ್ಟೇ, ಮಾಮೂಲಿ ಮನೇಲಿ ಯಾವ ರೀತಿ ಫೇಸ್ ಪ್ಯಾಕ್ ಹಚ್ಕೊಳ್ತೀನಿ ನೋಡಿ, ಅದನ್ನೇ ಫೇಸ್ ಪ್ಯಾಕನ್ನು ನಾನು ಹಚ್ಕೊಳ್ತೀನಿ. ಕಡಲೆ ಹಿಟ್ಟು, ಸ್ವಲ್ಪ ರೋಸ್ ವಾಟರು ಅದೆಲ್ಲ ಹಾಕ್ಕೊಂಡು ಹಚ್ಕೊಳ್ತೀನಿ. ಮತ್ತು ಔಟ್ಸೈಡ್ ಯಾವುದೇ ಥರದ ಕ್ರೀಮು ಇದುವರೆಗೂ ನಾನು ಹಚ್ಕೊಂಡಿಲ್ಲ, ಪ್ರಯೋಗನೂ ಸಹಿತ ಮಾಡೋದಕ್ಕೆ ಹೋಗೋದಿಲ್ಲ. ಅದು ಬೇರೆ ಬೇರೆದೆಲ್ಲ ಹಚ್ಚಿ ಮತ್ತೆ ಪಿಂಪಲ್ ಬರೋದು ಬರೋಂಗೆ ಮಾಡಿಸ್ಕೊಳ್ಳೋಕ್ಕೂ ಸಹಿತ ನನಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಯಾವುದೇ ರೀತಿಯ ಫೇಸ್ ಕ್ರೀಮ್ ಹಚ್ಚೋದಕ್ಕೆ ಹೋಗೋದಿಲ್ಲ. ಜಾನ್ಸನ್ ಬೇಬಿ ಕ್ರೀಮನ್ನೇ ಹಚ್ಕೊಳ್ತೀನಿ. ನಾನು ಯಶಿಗೆ ಹಚ್ತೀನಿ ಅಲ್ವಾ, ಮುಂಚೆಯಿಂದಲೂ ನಾನು ಅದನ್ನೇ ಹಚ್ಕೊಳ್ತಾ ಇದ್ದೆ. ನನ್ನ ಫೇಸಿಗಂತೂ ಅದು ಕರೆಕ್ಟಾಗಿ ಸೂಟಾಗಿದೆ ಅಂತಲೇ ಹೇಳ್ಬೋದು. ಅದೇ ಫ್ರೆಂಡ್ಸ್, ಇಷ್ಟೇ ನನ್ನ age ಕೇಳ್ತಾ ಇದ್ರಿ ಅಲ್ವಾ, ಮತ್ತು ಇಷ್ಟು ಚಿಕ್ಕ ಏಜು ಅಂತ ಕೇಳ್ತಾ ಇದ್ರಿ ಅಲ್ವಾ, ಇವತ್ತು ತಿಳಿಸಿದ್ದೀನಿ ನಿಮಗೆ. ಚಿಕ್ಕ ಏಜ್ ಏನಾಗಿಲ್ಲ ನನಗೆ, ಮಾಮೂಲಿ ಕರೆಕ್ಟ್ ಏಜ್ ಆಗಿದೆ, ಕರೆಕ್ಟ್ ಏಜ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಯಶು ಆಟ ಆಡೋದಕ್ಕೆ ಕಳಿಸಿದ್ದೀನಿ, ಅವಳು ಬರ್ತಾಳೆ ಇನ್ನು. ಅವ್ರ ಪಪ್ಪ ಡ್ಯೂಟಿಯಿಂದ ಬಂದ್ರಲ್ವ, ಅದಕ್ಕೆ ಆಟ ಆಡೋದಕ್ಕೆ ಕಳಿಸಿದ್ದೀನಿ ಅವಳನ್ನ. ಅವಳು ಬಂದಾದ್ಮೇಲೆ ಸ್ವಲ್ಪ ಹಾಲನ್ನು ಕುಡಿಸ್ಬಿಟ್ಟು ನಾನು ಹಾಲನ್ನು ಕುಡಿಬೇಕು. ಅವಾಗವಾಗ ಏನೇನಾಗುತ್ತೋ ಅದನ್ನು ಹಾಲು, ಫ್ರೂಟ್ಸು ಹೆಚ್ಚಾಗಿ ಈ ಟೈಮಲ್ಲಿ ತಿನ್ನಬೇಕು ಫ್ರೆಂಡ್ಸ್. ಈ ಒಂದು ಪ್ರೆಗ್ನೆನ್ಸಿ ಅಂದರೆ ಸ್ವಲ್ಪ ಹಾ ಪ್ರೆಗ್ನೆನ್ಸಿ ಅಂದರೆ ಹಾಗೆ ಅಲ್ವಾ, ಏನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬಾರ್ದು. ಏನು ಸಿಗುತ್ತೆ ಅದು ಹಣ್ಣು ತರಕಾರಿ ಎಲ್ಲ ಹೆಚ್ಚಾಗಿ ತಿನ್ನಬೇಕಾಗುತ್ತೆ. ಮತ್ತು ನಾನು ಸ್ವಲ್ಪ ವೆಯ್ಟ್ ಗೇನ್ ಆಗಬೇಕು ಅಲ್ವಾ, ಅದಕ್ಕೋಸ್ಕರನೇ ಸ್ವಲ್ಪ ನಾನು ಬೇರೆ ಬೇರೆ ಥರದ್ದೆಲ್ಲ ಟ್ರೈ ಮಾಡ್ತಾ ಇರ್ತೀನಿ. ಹೆಲ್ದಿಯಾಗಿರೋ ಫುಡ್ಡನ್ನೇ ಟ್ರೈ ಮಾಡ್ತೀನಿ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲಾಗಿತ್ತು. I hopefully ನಿಮಗೆ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಆನ್ಸರು ಸಹಿತ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ನನಗೇನು ತುಂಬ ಚಿಕ್ಕ ಏಜ್ ಏನೂ ಆಗಿಲ್ಲ, ಕರೆಕ್ಟ್ ಏಜ್ ಆಗಿದೆ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ಹಂಗೆ ಕಾಣ್ತೀನಿ ಅಷ್ಟೇ ಫೇಸಲ್ಲಿ, ಮತ್ತು ಸ್ವಲ್ಪ ಸಣ್ಣ ಇದ್ದೀನಿ ಅಲ್ವಾ, ನೋಡೋದಕ್ಕೆ ಸ್ವಲ್ಪ ಹಂಗೆ ಕಾಣ್ತೀನಿ. ಜಾಸ್ತಿ ಏನು ಚಿಕ್ಕ ಏಜ್ ಏನೂ ಆಗಿಲ್ಲ, ನನಗೂ ಟ್ವೆಂಟಿ ಸಿಕ್ಸ್ ಏಜ್ ಆಗ್ತಾ ಬರ್ತಾ ಇದೆ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಮತ್ತು ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಲೈಕೇ ಮಾಡ್ತಾಯಿಲ್ಲ, ಎಷ್ಟೋ ಜನ ನೋಡ್ತಾ ಇರ್ತೀರ, ಲೈಕ್ ಮಾಡೋದಿಲ್ಲ, ಅದೊಂದೇ ಬೇಜಾರು. ಮತ್ತು ನನಗೂ ಸಹಿತ ಸಪೋರ್ಟ್ ಮಾಡಿ, ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದಿನ ಸಪೋರ್ಟ್ ಮಾಡಿ ಮಾಡಿ ಅಂತ ನನಗೆ ಕೇಳೋದಕ್ಕೂ ಸಹಿತ ಬೇಜಾರಾಗುತ್ತೆ ಫ್ರೆಂಡ್ಸ್, ಕೇಳೋಕ್ಕೆ ಆಗೋದಿಲ್ಲ. ಆದಷ್ಟು ಈ ಪ್ರೆಗ್ನೆನ್ಸಿ ಟೈಮಲ್ಲಾದರೂ ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಸಪೋರ್ಟ್ ಮಾಡಿ. ನಾನು ಸಹಿತ ದಿನ ವಿಡಿಯೋ ಇಷ್ಟಪಟ್ಟು, ಕಷ್ಟ ಆದರೂ ಪರವಾಗಿಲ್ಲ ಅಂತ ಇಷ್ಟಪಟ್ಟು ನಾನು ವಿಡಿಯೋ ಶೂಟ್ ಮಾಡ್ಕೊಂಡು ಎಡಿಟಿಂಗ್ ಮಾಡಿ ಎಲ್ಲದೂ ಸಹಿತ ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್, ಅಷ್ಟೇ, ಜಾಸ್ತಿ ಏನು ಹೇಳೋದಕ್ಕೆ ಹೋಗೋದಿಲ್ಲ. ದಿನ ಹೇಳಿದರೆ ನಿಮಗೂ ಬೋರ್ ಆಗಬಾರ್ದು ಅಲ್ವಾ, ಅದಕ್ಕೋಸ್ಕರನೇ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಮತ್ತು ಯಾವ ರೀತಿಯಾಗಿ ವಿಡಿಯೋ ಮಾಡಬೇಕು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದೇ ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಮತ್ತು ನನ್ನ ಕಡೆಯಿಂದ ಪ್ರೆಗ್ನೆನ್ಸಿ ಟೈಮಲ್ಲಿ ಏನೇನು ಕೆಲವೊಂದು ಟಿಪ್ಸ್ ಬೇಕು ಅದನ್ನು ಸಹಿತ ದಿನ ಡೈಲಿ ವ್ಲಾಗಲ್ಲಿ ಹಂಚ್ಕೊಳ್ತಾ ಹೋಗ್ತೀನಿ. ಪ್ರೆಗ್ನೆನ್ಸಿ ಇರೋರು ನೋಡ್ಕೋಬೋದು. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ. ಇನ್ನೇನು ಎಲ್ಲ ಅಡುಗೆ ಮಾಡಬೇಕು, ಅಡುಗೆ ಮಾಡಿ ಬೇಗನೆ ಬಿಗ್ ಬಾಸ್ ನೋಡೋದಕ್ಕೆ ಕುತ್ಕೋಬೇಕು. ಅದಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you all.